ಪ್ರಜಾಸೇವೆಯ ಕಾರ್ಯವನ್ನು ಅವರ ರಾಜ್ಯದಲ್ಲಿ ಈ ಕೂಡಲೇ ಪ್ರಾರಂಭಿಸುತ್ತೇನೆ.
ಆಹಾ ಮಹಾರಾಜರೇ, ತಾವೂ ತಮ್ಮ ಪುತ್ರರು ಧರ್ಮಜ್ಞರು, ಉದಾತ್ತ ಜೀವಿಗಳು. ನಮ್ಮ ದೊರೆ ತಮ್ಮ ರಾಜ್ಯದ ಮೇಲೆ ಆಕ್ರಮಣ ಮಾಡಲು ಯೋಚಿಸಿದ್ದರೂ ಸಹ ನಮ್ಮ ರಾಜ್ಯದ ಸಂಕಷ್ಟ ಪರಿಹಾರಕ್ಕೆ ಮುಂದಾಗಿರುವುದು ಅಮೋಘ ಲೋಕೋತ್ತರ ಆದರ್ಶ. ತಮ್ಮ ಈ ಆದರ್ಶಕ್ಕೆ ಸಮಸ್ತ ಜನರು ವಂದಿಸುತ್ತಾರೆ.
ಶುಭವಾಗಲಿ.
ಸೋದರ ದಶಕಂಠ, ನಿನ್ನ ಮಾತೆಯ ಅಪೇಕ್ಷೆಯನ್ನು ಈಡೇರಿಸಲು ನಿನ್ನ ಸೋದರನಾದ ನಾನು ಬೆಂಬಲಿಸುತ್ತೇನೆ. ಈ ಸಿಂಹಾಸನವನ್ನು ನಿನಗೆ ಬಿಟ್ಟುಕೊಡುತ್ತಿದ್ದೇನೆ. ಈ ಸ್ವರ್ಣ ಲಂಕೆಯನ್ನು ನಿನಗೆ ಒಪ್ಪಿಸಿ ನಾನು ಇಲ್ಲಿಂದ ತೆರಳುತ್ತೇನೆ.